ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನನ್ನ ಹೆಸರು ರಾಘವೇಂದ್ರ ಭಟ್. ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಫೆಬ್ರವರಿ ತಿಂಗಳಿನ ಮಿಥುನ ರಾಶಿಯ ಫಲವನ್ನು ನಾವು ನೋಡುವುದಾದರೆ, ಮಿಥುನ ರಾಶಿಯಿಂದ ಬೇರೆ ಬೇರೆ ಸ್ಥಾನದಲ್ಲಿ ಇರತಕ್ಕಂತಹ ಗ್ರಹಗಳ ಪ್ರಭಾವದಿಂದ ಈ ತಿಂಗಳು, ಈ ಮಾಸವು ನಿಮಗೆ ಶುಭ ಮತ್ತು ಅಶುಭ ಫಲಗಳು ಇರುತ್ತವೆ. ಅಶುಭ ಫಲಗಳನ್ನು ಮೊದಲು ನೋಡುವುದಾದರೆ ಸಾಂಸಾರಿಕ ವಿಚಾರವಾಗಿ ತಾಪತ್ರಯ. ಅಂದರೆ ಸಂಸಾರದಲ್ಲಿ ಯಾರಿಗೆ ತಾಪತ್ರಯ ಇಲ್ಲ ಹೇಳಿ? ಎಲ್ಲರಿಗೂ ತಾಪತ್ರಯ ಇರುತ್ತೆ. ಆದರೆ ಮಿಥುನ ರಾಶಿಯವರಿಗೆ ಅನಾವಶ್ಯಕವಾಗಿರ್ತಕ್ಕಂತಹ ತಾಪತ್ರಯ, ವಿನಾ ಕಾರಣದಿಂದ ತಾಪತ್ರಯಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಆದಾಯದಲ್ಲಿ ಕೊರತೆ, ವ್ಯವಹಾರಗಳನ್ನು ಮಾಡುವಾಗ ನಾವು ಜಾಗೃತೆಯಿಂದ ವ್ಯವಹಾರಾದಿಗಳನ್ನು ಮಾಡಬೇಕು. ಮಿಥುನ ರಾಶಿಯವರಿಗೆ ಈ ತಿಂಗಳು ವಿತ್ತದ ಕೊರತೆ ಜಾಸ್ತಿ ಇರುವುದರಿಂದ ಆದಾಯದಲ್ಲಿ ಸ್ವಲ್ಪ ಕಡಿಮೆ ಲಾಭ ಬರುತ್ತದೆ. ಆರೋಗ್ಯ ವಿಚಾರಕವಾಗಿ ಕಾಳಜಿ ಇರಲಿ. ಅಂದರೆ ವ್ಯವಹಾರಗಳನ್ನು ಮಾಡುವಾಗ ಆ ಆದಾಯ ಕೊರತೆ ನಮಗೆ ಬಂದಾಗ ನಮ್ಮ ದೇಹದ ಮೇಲೆ ಅದರ ಪ್ರಭಾವ ಬೀರುತ್ತೆ. ಆ ಪ್ರಭಾವವು ಆರೋಗ್ಯ ಹಾನಿಯನ್ನು ಮಾಡುತ್ತೆ. ಆದ್ದರಿಂದ ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ಕೋಪ ಹಿಡಿತದಲ್ಲಿರಲಿ. ಮನೆಯಲ್ಲಿ ವಿನಾಕಾರಣ ಕೋಪ ಮಾಡಿಕೊಂಡು ಜಗಳ ಆಡಿ ಮನಸ್ತಾಪಾದಿಗಳನ್ನು ಮಾಡುವುದಕ್ಕಿಂತ ನಮಗೆ ಕೋಪ ಬಂದಾಗ ಮೌನವಾಗಿ ಇದ್ದು ಆ ಕೋಪವನ್ನು ಹಿಡಿತದಲ್ಲಿ ಇಟ್ಟುಕೊಂಡರೆ ಸಾಂಸಾರಿಕ ಜೀವನದಲ್ಲಿ ಸುಖ ಪ್ರಾಪ್ತಿಯಾಗುತ್ತದೆ. ವ್ಯವಹಾರದಲ್ಲಿ ಮುಂದಾಲೋಚನೆ ಇರಲಿ. ಕೊರತೆ ಇದೆ ಅಂತ ಹೇಳಿದ ಮೇಲೆ ನಾವು ವ್ಯವಹಾರ ಮಾಡುವಾಗ ತುಂಬ ಜಾಗೃತೆಯನ್ನು ಮಾಡಿದಾಗ ನಮಗೆ ಬರತಕ್ಕಂತಹ ನಷ್ಟವು ಸ್ವಲ್ಪ ಮಟ್ಟಿಗೆ ಆದರೂ ನಾವು ಹಿಡಿತದಲ್ಲಿ ಇಟ್ಟುಕೊಳ್ಬಹುದು. ವಿದ್ಯಾರ್ಥಿಗಳಿಗೆ ಈ ಮಾಸದಲ್ಲಿ ತೊಂದರೆ ಇರುವುದರಿಂದ ಆ ಏಕಾಗ್ರತೆಯಿಂದ ವಿದ್ಯಾಭ್ಯಾಸ ಮಾಡಿದಲ್ಲಿ ಉತ್ತಮ ಸ್ಥಾನಮಾನಗಳನ್ನು ಪಡೆದುಕೊಳ್ಳಬಹುದು. ರಾಜಕೀಯದವರು ಜಾಗೃತೆಯಾಗಿ ಇರಬೇಕು. ವಿನಾಕಾರಣ ಅಗೌರವ ಬಂದೀತು. ಅಶುಭಗಳ ಪರಿಹಾರವನ್ನು ಮಾಡುವುದಾದರೆ ಮಿಥುನ ರಾಶಿ ಅಧಿಪತಿ ಬುಧ ಆದ್ದರಿಂದ ವಿಷ್ಣು ದೇವಾಲಯಗಳನ್ನು ಸಂದರ್ಶಿಸತಕ್ಕಂಥದ್ದು, ಆಂಜನೇಯ ಸ್ವಾಮಿಯ ಆರಾಧನೆಯನ್ನು ಮಾಡುವುದರಿಂದ ಅಶುಭಗಳು ಆದಷ್ಟು ಕಮ್ಮಿಯಾಗಿ ಶುಭಗಳನ್ನು ಕೊಡುತ್ತದೆ. ಮಿಥುನಾಧಿಪತಿ ಬುಧ ಆದ್ದರಿಂದ ನಿಮಗೆ ಹಸಿರು ಬಣ್ಣ, ಬಿಳಿ ಬಣ್ಣ ಮತ್ತು ಕೆಂಪು ಬಣ್ಣಗಳು ಶುಭವನ್ನು ಕೊಡುತ್ತದೆ. ತಾರೀಖುಗಳಲ್ಲಿ 1ನೇ ತಾರೀಕು, 8ನೇ ತಾರೀಕು, ಅದೇ ರೀತಿಯಾಗಿ 17ನೇ ತಾರೀಕು, 23ನೇ ತಾರೀಕು ನಿಮಗೆ ಶುಭ ಪ್ರಾಪ್ತಿಯಾಗುವ ದಿನಾಂಕಗಳು ಆಗಿರುತ್ತವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.